क्या चला मैं तेरे साथ ही क्यों ना?
ನೀಡಲಿ ನೀಡಲಿ.
ಆಮ ಆಮ.
ನೀಡಲಿ ನೀಡಲಿ. ಹೋರಾಟ, ಹೋರಾಟಕ್ಕೆ ಹೋರಾಟಕ್ಕೆ
ಇವತ್ತು ಅಂಗವಿಕಲರು ತಮ್ಮ ಪರವಾಗಿ ಭೇಟಿ. ಅಂದರೆ ಬಹುಶಃ ರಾಜಕಾರಣದಲ್ಲಿ ನಮ್ಮ ನಡೆ ನುಡಿ, ನಾವು ಯಾವ ಉದ್ದೇಶವನ್ನು ಇಟ್ಕೊಂಡು ಸಮಾಜದ ಉದ್ದಕ್ಕೂ ಸೇವೆ ಮಾಡುವಂಥ ಮನಸ್ಥಿತಿಯನ್ನು ಹೊಂದಿದ್ ಹೊಂದಿದ್ದೇವೆ. ಜೊತೆಗೆ ನಾನು ಮಾಡಿದ್ದೇ, ನಾನು ನಡೆದಿದ್ದೇ ದಾರಿ ಅಂತ ಹೇಳುವಂತಹ ಸನ್ನಿವೇಶಗಳು ಆಗಿಂದಾಗಿ ನಾವು ಏನು ಹೆಚ್ಚಾಗಿ ಕಾಣ್ತಾ ಇದ್ದೀವಿ. ನನ್ನ ರಾಜಕೀಯ ಜೀವನ ಮತ್ತು ಮನೆತನ ಅಪಾರವಾದಂತಹ ಹಿನ್ನೆಲೆಯನ್ನು ಹೊಂದಿರುವಂಥದ್ದು. ನಾನು ಯಾರ ಕೆಲಸ, ಯಾರು ನನ್ನ ಕೆಲಸದಿಂದ ಯಾರಿಗೆ ಅನುಕೂಲ ಆಗಿದೆ, ಯಾರಿಗೆ ಅನನುಕೂಲ ಆಗಿದೆ ಅನ್ನೋಕ್ಕಿಂತ ಇಂಥ ಒಂದು ಸಂದರ್ಭದಲ್ಲಿ ಯಾವತ್ತೂ ಅಧಿಕಾರದ ದಾಹ ಅಥವಾ ಈ ಭಾಗದಲ್ಲಿ ಯಾರಿಗೆ ಯಾರಿಗೆ ಏನಾಗಬೇಕು, ಜನ ಆಶೀರ್ವಾದ ಮಾಡಿ ಶಾಸಕರನ್ನು ಮಾಡಿದ್ದಾರೆ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿರೋದ್ರಿಂದ ಇವತ್ತು ದಿನನಿತ್ಯ ಏನು ಸಚಿವ ಸಂಪುಟದ ವಿಸ್ತರಣೆ ಅಥವಾ ಪುನರ್ರಚನೆ, ಅಧಿಕಾರದ ಹಸ್ತಾಂತರ ಮುಂತಾದ ವಿಚಾರಗಳು ದಿನ ದಿನ ಬೆಳಗಾಯಿತು ಅಂದರೆ ಮಾಧ್ಯಮದ ಮೂಲಕ ಇವತ್ತು ಸಾರ್ವಜನಿಕ ವಲಯದಲ್ಲಿದೆ. ನನ್ನ ಮೇಲೆ ಆಸೆ ಇಟ್ಕೊಂಡಿರುವಂಥ ನನ್ನ ಜನ ಯಾವುದೇ ಸಂಬಂಧ ನಮಗೂ ಈ ನಮ್ಮ ಅಂಗವಿಕಲರಿಗೂ ನಾವು ಯಾವ ಪ್ರಮಾಣದಲ್ಲಿ ನಮ್ಮ ಬಾಂಧವ್ಯನ ಹೊಂದ್ಕೊಂಡಿದ್ದೀವಿ ಅನ್ನೋದು ನಾವು ಯಾರಿಗೂ ಹೇಳಕ್ಕೆ ಸಾಧ್ಯ ಇಲ್ಲ. ಅವರ ನಿರೀಕ್ಷೆ ಮತ್ತು ಅವರ ಪ್ರೀತಿ, ನಾನು ನಮ್ಮ ಅಯ್ಯೂಬು ಅಲ್ಲಿ ಬಂದ ತಕ್ಷಣ ಇದೆಲ್ಲ ಮಾಡ್ತಾರೋದು ಸರಿಯಲ್ಲಪ್ಪ, ಇದು ಮಾಡಬಾರ್ದು ಅಂತ ಹೇಳಿದೆ. ಸರ್, ನಮಗೆ ಬೇಕಾಗಿರೋದ್ರಿಂದ ನೀವು ನಮ್ಮ ಮನವಿಗೆ ನೀವು ಬರಲೇಬೇಕು ಅಂತ ಹೇಳಿದೆ. ಅದೇ ರೀತಿಯಲ್ಲಿ ನಮ್ಮ ಇವತ್ತೇನೋ ಒಂದು ಅಂಗವಿಕಲರಾಗಿದ್ದರೂ ಒಂದು ಸಂಘಟನೆಯ ಒಂದು ರೂಪವನ್ನು ಕೊಟ್ಬಿಟ್ಟು ದಿಲೀಪ್ ಎಲ್ಲರನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಒಂದು ಕಾಲದಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಅಂಗವಿಕಲರಿಗೆ ಇದ್ದಂತಹ ಮಾನ್ಯತೆ, ಒಂದು ಟೆಲಿಫೋನ್ ಬೂತ್ ಆಗಿರ್ಬೋದು ಅಥವಾ ಒಂದು ಅಲ್ಲಿ ಬೇರೆ ರೀತಿಯ ಅನುಕೂಲಗಳು ಮೂಡಿಸುವಂಥ ಕೆಲಸಗಳು ಇವತ್ತು ಯಾವುದೂ ಇಲ್ಲ. ಅವರ ಜೀವನ ಸಾಗಿಸುವಂಥದ್ದಕ್ಕೆ ಸ್ಪಷ್ಟವಾದಂತಹ ಒಂದು ರೂಪ ನಾವು ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಕೇವಲ ತಿಂಗಳಿಗೆ ಬರುವಂತಹ ಪೆನ್ಷನ್ನಿಂದ ಅವರ ಜೀವನ ಸಾಗಿಸುವಂಥದ್ದು, ಅವರ ಕನಸನ್ನು ನನಸು ಮಾಡ್ಕೊಳ್ಳುವಂಥ ಶಕ್ತಿ ಅವ್ರಿಗೆ ಯಾರಿಗೂ ಇಲ್ಲ. ಆ ಕಾರಣಕ್ಕಾಗಿ ಎಲ್ಲೆಲ್ಲಿ ಅವಕಾಶ ಸಿಕ್ಕುತ್ತೆ ಅವ್ರಿಗೆ ಸ್ಪಂದಿಸ್ತಾ ಬಂದಿರೋ ನಿಟ್ಟಿನಲ್ಲಿ ಅವರ ಭಾವನೆಗಳು ಮತ್ತು ಅವರ ಪ್ರೀತಿ, ನನ್ನ ಮೇಲೆ ಇಟ್ಟಿರುವಂಥ ಅಭಿಮಾನವನ್ನು ಅವರು ವ್ಯಕ್ತಪಡಿಸುವಂಥದ್ದು ಬಂದಿದ್ದಾರೆ. ಬಹುಶಃ ನಾನು ಯಾವ ಪದಗಳ ಮೂಲಕ ಯಾವ ರೀತಿಯಲ್ಲಿ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅನ್ನೋದು ನನಗೆ ಗೊತ್ತಿಲ್ಲ, ಆದರೆ ಆಭಾರಿಯಾಗಿದ್ದೇನೆ. ಈ ಋಣ ತೀರಿಸುವಂಥದ್ದಕ್ಕೆ ಸಾಧ್ಯನೋ ಅಸಾಧ್ಯನೋ ಅನ್ನೋದು ನಾನು ಆ ಇದರಲ್ಲಿದ್ದೇನೆ.
ಸರ್, ಈಗ ತಾವು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದೀರಿ, ಕಾರ್ಯಾಧ್ಯಕ್ಷರಾಗಿದ್ದೀರಿ, ಜೊತೆಗೆ ಆರು ಬಾರಿ ಶಾಸಕರು, ಸಚಿವರು ಕೂಡ ಆಗಿದ್ದೀರಿ. ಇಂಥದ್ದೊಂದು ಬೆಳವಣಿಗೆನ ತನ್ವೀರ್ ಸೇಠ್ ನಿರೀಕ್ಷೆ ಮಾಡಿ
ನೋಡಿ, ಇದು ಅಧಿಕಾರ ಬರುವಂಥದ್ದು ಹೋಗುವಂಥದ್ದು ಅದು ತೃಪ್ತಿ ತರುತ್ತೋ ಇಲ್ವೋ ಅನ್ನೋದು ಅದು ವೈಯಕ್ತಿಕವಾದಂಥ ವಿಚಾರ. ನನ್ನ ಸಾರ್ವಜನಿಕ ಶೇ ಒಂದು ಕ್ಷೇತ್ರದಲ್ಲಿ ನನಗೆ ಜನ ಆಶೀರ್ವಾದ ಮಾಡಿ ಆರು ಬಾರಿ ಆಯ್ಕೆ ಮಾಡಿರುವಂಥದ್ದು, ಇದೆಲ್ಲ ನೋಡಿದಂತಹ ಸಂದರ್ಭದಲ್ಲಿ ನಾನು ಏನು ಗಳಿಸ್ಕೊಂಡಿದ್ದೀನಿ ಅಂತ ಹೇಳಿದಾಗ ಇದು ನನ್ನ ಆಸ್ತಿ ಅಂತ ಹೇಳೋದ್ರಲ್ಲಿ ತಪ್ಪಾಗಲ್ಲ.
ಸಚಿವ ಸಂಪುಟ ಯಾವಾಗ ವಿಸ್ತರಣೆ ಆಗ್ಬೋದು ಅನ್ನೋ ಮುನ್ಸೂಚನೆ ಇದೆಯಾ?
ಅದು ನಿರೀಕ್ಷೆ ಯಾರೂ ನಾವು ಮಾಡ್ಕೊಂಡಿಲ್ಲ, ಆದಾಗ ಆಗುತ್ತೆ. ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ, ಯಾವ್ದು ಬೇಕಾದರೂ ಏನು ಬೇಕಾದರೂ ಆಗ್ಬೋದು ಅನ್ನೋದು ಈ ಹಿಂದೆನೂ ನಾನು ಹೇಳಿದ್ದೇನೆ. ಸದ್ಯಕ್ಕೆ ನಮ್ಮಲ್ಲಿ ಇದ್ದಂತಹ ಏನು ವೈಮನಸ್ಸು ಅಥವಾ ಅಧಿಕಾರದ ಹಸ್ತಾಂತರ ಮತ್ತೊಂದು ಇದೆಲ್ಲವೂ ಈಗ ವಿರಾಮ ಆಗಿದೆ. ವರಿಷ್ಠರು ಏನು ತೀರ್ಮಾನ ತಗೋತಾರೆ, ಆ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಎಲ್ಲರೂ ಹೇಳಿದ್ದಾರೆ. ಹಾಗಾಗಿ ನಾಳೆ ಬರುವಂಥ ದಿನಗಳಲ್ಲಿ ಏನಾಗುತ್ತೆ ಅಂತ ನೋಡೋಣ. ಏನೇ ಪುನರ್ರಚನೆ ಅಥವಾ ವಿಸ್ತರಣೆ ಆದಂತಹ ಸಂದರ್ಭದಲ್ಲಿ ಜನರ ಆಶೀರ್ವಾದ ನನ್ನ ಜೊತೆ ಇದೆ. ಪಕ್ಷದ ಸಿದ್ಧಾಂತವನ್ನು ಒಪ್ಕೊಂಡು ನಾವು ಮುಂದೆ ಸಾಗ್ತಾ ಇದ್ದೇವೆ. ನನಗೆ ಪಕ್ಷ ಗುರುತಿಸುತ್ತೆ ಅನ್ನೋ ವಿಶ್ವಾಸ ನನಗೆ.
ಸರ್, ಈಗ ತಮ್ಮ ಕ್ಷೇತ್ರದ ಆ, ವಿಕಲಚೇತನರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಅವರೇ ನನ್ನ ಆಸ್ತಿ ಅಂತ ಹೇಳಿದಾಗ ಅವರ ನನ್ನ ಬಾಂಧವ್ಯ ನಾನು ಯಾವತ್ತೂ ಬಹಿರಂಗಪಡಿಸಿ ನಾನು ಏನು ಮಾಡ್ಬೋದು ಏನು ಮಾಡಲ್ಲ ಅನ್ನೋದಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಅವ್ರಿಗೆ ಅನುಕೂಲ ಮೂಡ್ಸೋಕ್ಕೆ ಸಾಧ್ಯ ಆಗುತ್ತೆ, ಯಾವ ಸಂದರ್ಭದಲ್ಲಿ ಏನು ಮಾಡೋಕ್ಕಾಗುತ್ತೆ, ಅದು ಸರ್ಕಾರದ ಸಂದರ್ಭದಲ್ಲಿ ನಗರ ಪಾಲಿಕೆ ಮೂಲಕ ಆಗಿರ್ಬೋದು, ಅದು ನಾವು ಏನು ಮಾಡೋಕ್ಕಾಗುತ್ತೆ, ಖಂಡಿತವಾಗಿ ಅವ್ರಿಗೆ ಸಲ್ಲಬೇಕಾಗಿರುವಂಥ ಗೌರವ ಯಾವ ಸಂದರ್ಭದಲ್ಲಿ ಸಿಗುತ್ತೆ ಅದು ಕೊಡೋಕ್ಕೆ ಜವಾಬ್ದಾರಿ.